ವಿಧಾನಸಭೆ ಚುನಾವಣೆ ನೋಡಿದಿರ್ತಾವೆ. ಯಾಕಂದ್ರೆ ನಾವು 15,000 ಮತಗಳ ಅಂತರದ ಗೆದ್ದು ಬಂದೀವಿ. ಕಳೆದ ಬಾರಿ MP election 32,000 ಮತ ಹೆಚ್ಚಿಗೆ ಕೊಟ್ಟಿದ್ದೀವಿ.
ಏ ಮೊಬೈಲು ಎಲ್ಲಿ ನಾವು ಕ್ಯಾಮ್ರಾ ಮುಂದೆ ಅಣ್ಣ ಜರ ತೆಳಗ್ ಮಾಡಿ.
ಮತ್ತು ಮೊನ್ನೆ ರಮೇಶನವ್ರು 28,000 ಮತ ಗೆದ್ದಿದ್ದಾರೆ. ಗೊಂದಲ ಏನಿಲ್ಲ, ಅದು ಸ್ವಲ್ಪ ಏನು ಅವ್ರಿಗೆ ಡಬಲ್ ಮಾಡೋರಿಗೆ ಸ್ವಲ್ಪ ಗೊಂದಲ ಆಕತ್ತೆ. ನಮ್ಮ ಕಾಂಗ್ರೆಸ್ ಪಕ್ಷದಾಗೆ ಬೆಂಬಲಿಸೋರು ಅವ್ರಿಗೆ ಏನು ಗೊಂದಲ ಆಗೋಲ್ಲ.
ಸರಿಗೆ ಸರಿ ಸರಿ, ಏನಂತಾರೆ ನಿಮ್ಮ ರಾಜ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್ ಹೇಳ್ತಾರೆ ಏನಂತಾರೆ, ರಮೇಶ್ ಜಾರಕಿಹೊಳಿ ನಮ್ಮ ಜೊತೆ ಇಲ್ಲ ಅಂತ. ನೀವು ಹೇಳ್ತಾರೆ ನಿಮ್ಮ ಜೊತೆ ಇದ್ದಾರೆ.
ನಮಗೆ ಗೊತ್ತಿಲ್ಲ ಸರ್. ಈಗತಿ ನಾವು ಕಾಂಗ್ರೆಸ್ ಪಕ್ಷ ಮಾಡ್ತಿದ್ವಿ, ಅದು ರಾಜ್ಯ ನಾಯಕರು ನಾವು ದಿನೇಶ್ ಗುಂಡೂರಾವ್ ಬಗ್ಗೆ ಮಾತೆಲ್ಲ ಭೇಟಿಯಾಗಿಲ್ಲ.
ಅಡೆ ಅದಕ್ಕೆ ಹಚ್ಚಿ ಆಗಿರ್ಲಿ.
ಅವ್ರು ಏನು ಸ್ಟೇಟ್ಮೆಂಟ್ ಕೊಡೋ ಗೊತ್ತಿಲ್ಲ.
ಏ ರಾಮ, ಒಂದಿಟ್ಟು ತಲೆ.
ನೋಡೋಣ ಈಗ ಏನು ಅವರು
ಹಾಂ,
ಮಾತುಕತೆ ಮಾಡ್ತೀವಿ ಸರ್ ರಮೇಶ್ ಜಾರಕಿಹೊಳಿ ಜೊತೆ ಎಲ್ಲ ಗೊಂದಲ.
ನೋಡೋಣ ಸರ್, ಮಾತಾಡೋಣ, ಏನಾಕೈತೆ ನೋಡೋಣ. ಈಗ ನಮ್ಗತಿ ಈಗ 6 ಗಂಟೆ ತನಕ ಐತಿ, ಮತದಾನ ಮಾಡ್ಬೇಕಾಯ್ತಿ.
ಅಲ್ಲಿ ಎಲ್ಲ ಸಹೋದರಲ್ಲಿ ರಮೇಶ್ ಜಾರಕಿಹೊಳಿ ಅವರು ನಿಮ್ಮ ಮೇಲೆ ಬಹಳಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ.
ಹೌದೌದು, ಅದೆಲ್ಲ ಮತ್ತು ನಾವು ಪ್ರೀತಿ ಇಟ್ಕೊಂಡ್ರೆ ಮತ್ತು ಅವ್ರ ಪಕ್ಷ ಕಾಂಗ್ರೆಸ್ ಮಾಡತ್ತೀವಿ. ರಮೇಶ್ ಜಾರಕಿಹೊಳಿ ಪ್ರೀತಿ ಇಟ್ಕೊಂಡ್ರೆ ಅವ್ರ ಪಕ್ಷ ಮೊದ್ಲಿಂದ ರೀ, ಅವ್ರು 30-40 ವರ್ಷದಿಂದ ಕಾಂಗ್ರೆಸ್ ಪಕ್ಷ, ಮತ್ತು ನಾವು ಅದೇ ಕಾಂಗ್ರೆಸ್ ಪಕ್ಷ ಬಿಟ್ಟಿಲ್ಲ, ಇಲ್ಲೇ ಇದೀವಿ.
ಹಾಂ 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 ಈಗ ಅವ್ರು ತಗೊಳ್ಳೋದು ನಿರ್ಧಾರಕ್ಕೆ ನೀವು ಬದ್ಧರಿದ್ದೀರಿ.
ಬರಕ್ರಿ ಸರ್ ನೀವು ಯಾವ್ದಕ್ರಿ?
ರಮೇಶ್ ಜಾರಕಿಹೊಳಿ ತಗೊಂಡ ನಿರ್ಧಾರ.
ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ನಿರ್ಧಾರ ತೊಗೊಂಡ್ರೆ ನಾವು ಅದಕ್ಕೆ ಬದ್ಧ, ಬೇರೆ ಪಕ್ಷ ನಿರ್ಧಾರ ತೊಗೊಂಡ್ರೆ ಅದಕ್ಕೆ ಬಂದಿಲ್ಲ.
ಕಡೆ ಸರ್. ಒಂದು ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ನಾವು ಕಾಂಗ್ರೆಸ್ ಪಕ್ಷ ಆಗಿದ್ರೆ ಬಂದು ನಾವು ಏನೇನೋ ಮಾಡಿದ್ರದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷನೇ ನಾವು ಬೆಂಬಲಿಸೋರು.
Thank you sir. ಹಾಂ,
ರಮೇಶನವ್ರು ಇದ್ದಾಗ ನಾವು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷಕ್ಕೆ ನಾವು ದುಡಿದ್ವಿ. ಯಾಕೆ 2008 ಎಲೆಕ್ಷನ್ ಹೇಳ್ತಾ ಇದ್ರಿ ನೀವು, ಆದ್ರೆ ಈಗ ಅವಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ, ಈಗ ಅವರು ಕಾಂಗ್ರೆಸ್
ಸರ್, ಲೋಗೋ ಒಳಗಿಡ್ರಿ ಸರ.
ಅಲ್ಲ, ಅವ್ರು ಯಾವ ಆ್ಯಂಗಲ್ದಾಗ ಹೇಳಿದ್ರು ಗೊತ್ತಾಗಲಿಲ್ಲ.
ಪಕ್ಷದಲ್ಲಿದ್ವಿ.
ಸರ್, ಲೋಗೋ ಒಳಗಿಡ್ರಿ.
ರಮೇಶ್ ಜಾರಕಿಹೊಳಿ ಏನಂತಂದ್ರೆ ಒಬ್ಬ ಸಹೋದರನ ಹಾಳು ಮಾಡಿದ್ರು, ಈಗ ಇನ್ನೊಬ್ಬರನ್ನ ಹಾಳು ಮಾಡಕ್ ಹೊರಟಿದ್ದಾರೆ ಅಂದ್ರೆ ಏನು ಸರ್ ಅದು ಗೊತ್ತಾಗಲಿಲ್ಲ.
ನಾವು ಬೇರೆ ಪಕ್ಷಕ್ಕೆ ಹೋಗಿ ಏನು ಹಾಳಾಗ್ತಾಯಿಲ್ಲ, ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ವಿ.
ಹಾಂ ಹಾಂ
ಬೇರೆ ಪಕ್ಷಕ್ಕೆ ಹೋಗಿ ನಾವು
ಸರ್, ಈಗ ನೀವು ಕಾಂಗ್ರೆಸ್
ಅಂದ್ರೆ ಏನು ಸತೀಶ್ ಅವ್ರಿಗೆ ಅದ ವಿಚಾರ ಹೇಳಿದ್ರೇನು ಸರ್ ಅವರು? ಅಂದ್ರೆ ಬೇರೆ ಕಡೆ ಕರ್ಕೊಂಡು ಹೋದ್ರು, ನಿಮ್ಮನ್ನ ಈಗ ಹಾಳು ಮಾಡ್ತಾ ಇದ್ದಾರೆ ಅವರು.
ಏನಂತ್ರಿ ಇಲ್ಲ ಇಲ್ಲ, ನಾವು ನೋಡ್ರಿ ಸತೀಶ್ ಅವರು ನಾವು ಅಲ್ಲಿ ರಮೇಶ್ ನಾವು ಕಾಂಗ್ರೆಸ್ ಪಕ್ಷದಾಗೆ ಇದ್ದೀವಿ.
ಹಾಂ
ನಾವು ಹಾಳಾಗೋ ಪ್ರಶ್ನೆ ಬರೋಲ್ಲ, ಇದಾಗೋಲ್ಲ.
ಹಾಂ
ನಾವು ಕಾಂಗ್ರೆಸ್ ಪಕ್ಷ ಎಲ್ಲ ದುಡಿತೀವಿ. ಯಾಕಂದ್ರೆ ಅವ್ರು ಅದು ಏನು ನಮ್ಮ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾವ ಅರ್ಥ ಆಗಿದೆ ಅದು ಗೊತ್ತಿಲ್ಲ.
ಹಾಂ ಹಾಂ
ಬಟ್ ನಾವು ಮಾತ್ರ ಕಾಂಗ್ರೆಸ್ ಪಕ್ಷ, ನೀವು ಆದ್ರೂ ಮೊದಲು ನೋಡ್ಕೊಂಡ ನಾವು ಕಳೆದ 25 ವರ್ಷ ಅಂದ್ರೆ ನಾನು ಚಿಕ್ಕವರಿದ್ದಾಗ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತಾ ಬಂದೀವಿ.
ಹಾಂ
ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ನಾವು ಕಾಂಗ್ರೆಸ್ ಪಕ್ಷ ಬೆಂಬಲಿಸ್ತೇವೆ ಸರ್.
ಹಾಂ
ಈಗ ಏನಾದ್ರೆ ನಮ್ಮ
ಸತೀಶ್ ಅವರು ಹುಚ್ಚಾದ್ರ ತಲೆ ಕೆಟ್ಟಿದ್ರು ಅವರು.
ಎಲ್ಲ ಅದೇನು ನಾವು ಸ್ಟೇಟ್ಮೆಂಟ್ ನೋಡಿಲ್ಲ, ಅದ ನಮಗೇನು ಗೊತ್ತಿಲ್ಲ.
ಹಾಂ
ಸರ್, ಈಗ ತಾವು ಗೋಕಾಕ್ ತಾಲೂಕಿನ ಗೋಕಾಕ್ ತಾಲೂಕಿನ ಕಾಂಗ್ರೆಸ್ ಮಾಡ್ತಿದ್ರಿ ಸರ್.
ಹಂಗೆ ನಾವೆಲ್ಲ ಕರೆಕ್ಟ್ ಹೇಳ್ತೀವಿ. ಯಾಕಂದ್ರೆ ಫಸ್ಟ್ ನೀವು ಇಂಟರ್ವ್ಯೂ ತೊಗೋದ ಮೇಲೆ BP check ಮಾಡಿಸೋದು, ಆಮೇಲೆ ಇಂಟರ್ವ್ಯೂ ತೊಗೊಂಡು BP check. ಯಾಕೆ ನೀವು ಹಂಗೆ ಕ್ವಶನ್ ನಾವು ಹಂಗೆ ಕ್ವಶನ್ಗೆ ಏನು ಉತ್ತರ ಕರೆಕ್ಟ್ ಉತ್ತರ ಕೊಡ್ತೀವಿ. ನೀವು ಎಷ್ಟು ಬೇಕಾದ್ರೆ ನಾವು ರೈಸ್ ಮಾಡ್ರು
ಸರ್, ಈಗ.
ಹಾಂ.
ನಾವೆಲ್ಲ ಹೆಲ್ಮೆಟ್ ಹಾಕೊಂಡು ಕ್ರಿಕೆಟ್ ಹೆಂಗೆ ಆಡ್ಬೇಕು ಹಂಗೆ ಆಡ್ತೀವಿ.